ಮಾದೇವಣ್ಣ ಹೇಳಿ, ಫೋನ್ ಮಾಡಿದ್ರಿ?
ಸರ್, ಒಂದು ವೀಡಿಯೋ ಕಳ್ಸೀನಿ.
ಹಾಂ ಹೇಳಿ ಮಾದೇವಣ್ಣ.
ಅದು ಎಮರ್ಜೆನ್ಸಿ ಅಂದ್ಬಿಟ್ಟು ಊಟ ಮಾಡ್ತಿದ್ದಂಗೆ ಹುಡುಗ ಬಿದ್ದೋಗಿದ್ದಾನೆ ನಮ್ಮ ದೋಸ್ತು.
ಎಲ್ಲಿ?
ಮನೆಯಿಂದ.
ಹಾಂ ಹಾಂ.
ಇಲ್ಲಿಂದ ಟಿ ನರಸೀಪುರಕ್ಕೆ ಕೆಂಡನಕೊಪ್ಪಲು ಮೂರು ಕಿಲೋಮೀಟ್ರ್ ಇದೆ ಇಲ್ಲಿಗೆ ಟಿ ನರಸೀಪುರಕ್ಕೆ.
ಕೆಂಡಿನ ಕೊಪ್ಪಲಿಂದ ಟಿ ನರಸೀಪುರಕ್ಕೆ ಬಂದ್ರ ಕರ್ಕೊಂಡು?
ಹಾಂ, ಜನರಲ್ ಆಸ್ಪತ್ರೆಗೆ ಕರ್ಕೊಬಂದಿದ್ದಾರೆ.
ಹಾಂ, ಏನಾಯಿತು?
ಅಲ್ಲಿ ಬಿ ಪಿ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಒಂದು ಗ್ಲೂಕೋಸ್ ಹಾಕ್ಬಿಟ್ಟು ಜಲ್ದಿ ಎಮರ್ಜೆನ್ಸಿ ಮೈಸೂರು ಕರ್ಕೋಗಿ ಅಂದಿದ್ದಾರೆ.
ಸರಿ.
ಬಿ ಪಿ ಜಾಸ್ತಿ ಆಗಿರೋದಕ್ಕೂ ಇವರು ಮೈಸೂರು ಕಳ್ಸಿದ್ರೆ ಆಸ್ಪತ್ರೆ ಇರೋದು ಏನು ಪ್ರಯೋಜನ?
ಹ್ಞೂ
ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ಹೋಗಂಟ ಒಂದು ಇ ಸಿ ಜಿ ಮಾಡಿಲ್ಲ, ಏನಿಲ್ಲ.
ಹಾಂ, ಈಗ ಬಿ ಪಿ ಜಾಸ್ತಿ ಆದಮೇಲೆ ನರಸೀಪುರ ಹಾಸ್ಪಿಟ್ಲಲ್ಲಿ ನೋಡ್ಬೇಕು ತಾನೆ?
ಬಂದ ತಕ್ಷಣ ಒಂದು ಗ್ಲೂಕೋಸ್
ಮತ್ತು ಇವ್ರು ಯಾಕೆ ತಾಲೂಕು ಹಾಸ್ಪಿಟ್ಲ್ ಅಂತ ಮಡಿಕೊಂಡಿದ್ದಾರೆ?
ಅವರು ಎಮರ್ಜೆನ್ಸಿ. ಅದನ್ನೇ ಸರ್ ನಾನು ಇವತ್ತು ಪ್ರಶ್ನೆ ಮಾಡಿದ್ರೆ ನೀವು ಯಾರು, ಈ ಹುಡುಗನಿಗೆ ಏನಾಗಬೇಕು, ನಿಮ್ಗೆ ಯಾಕೆ ಇದೆಲ್ಲ ಅಂತ ಮಾತಾಡ್ತಾರೆ.
ಹಾಂ. ಏ ಸಾರ್ವಜನಿಕರು ಯಾರು ಬೇಕಾದ್ರೂ ಕ್ವಶನ್ ಕೇಳ್ಬೋದು, ಆನ್ಸರ್ ಹೇಳ್ಬೇಕು ಅವರು. ಅವರೊಬ್ರು ಅಧಿಕಾರಿ ಆಯ್ತಾ?
ಅದನ್ನೇ
ನೀವೊಬ್ರು ಸಾರ್ವಜನಿಕರು, ನೀವು ಕಟ್ಟೋ ತೆರಿಗೆ ದುಡ್ಡಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇರೋದು.
ಅದನ್ನೇ ನಾವು ಇವತ್ತು ನಿಮಗೆ ಅದನ್ನು ತಕ್ಷಣ ಅಲ್ಲಿ
ಒಬ್ಬ ಜನಪ್ರತಿನಿಧಿ ಕೇಳ್ಬೋದು, ಒಬ್ಬ ಅಧಿಕಾರಿನೂ ಕೇಳ್ಬೋದು. ಇಲ್ಲ ರಿಸೈನ್ ಮಾಡಿ ಮನೆಗೆ ಹೋಗಿ ಅಂತೇಳಿ ನಾವೇ ಕೇಳುವ ಅವ್ರನ್ನ.
ಅದನ್ನೇ ಈಗ ಈ ರೀತಿ ಆಗಿರೋದ್ರಿಂದ ನಾವು ಒಂದು ನೀಟಾಗಿ ವಿಡಿಯೋ ಮಾಡಿದ್ದೀನಿ ಆಸ್ಪತ್ರೆ ಒಳಗೆ.
ಹಾಂ
ಆ ಕಾಂಪೌಂಡು ಸ್ಟಿಚರ್ ತಳ್ಕೊ
ಹಾಂ ಹಾಂ ಹಾಂ. ಯಾರು ಡ್ಯೂಟಿ ಡ್ಯೂಟಿ ಡಾಕ್ಟ್ರ್ ಯಾರು ಅಂತ ಕೇಳಿ ಕೊಡಿ. ಅವ್ರು ಯಾರು ಎಚ್ ಡಿ ಯಾರಿದ್ದಾರೆ ಈಗ? ಡ್ಯೂಟಿ ಡಾಕ್ಟ್ರ್ ಯಾರಿದ್ದಾರೆ? ಹೆಡ್ ನರ್ಸು
ಹೆಸರು ಏನೋ ಹರ್ಷ ಹರ್ಷವರ್ಧನ ಏನೋ ಅಂತ ಬರ್ತು ಸರ್ ಹೆಸರು. ನಮ್ಮ ಲೇಡಿ ಪ್ರಧಾನ ಕಾರ್ಯದರ್ಶಿ ಕೊಡಿದ್ದಾರೆ.
ಈಗ ಹುಡುಗ ಹೆಂಗಿದ್ದಾನೆ ಮಾದೇವಣ್ಣ?
ಹಾಂ, ಡೆತ್ ಆಗೋಯ್ತು ಸರ್.
ಡೆತ್ ಆಗೋಯ್ತು?
ಹಾಂ, ಡೆತ್ ಆಯಿತು.
ಅಯ್ಯೋ, ಏನಾಯ್ತು? ಎಷ್ಟು ವಯಸ್ಸು ಅವನಿಗೆ? ಏನು
ಏನು ಇಪ್ಪತ್ತೇಳು ವರ್ಷ ಸರ್ ಅಷ್ಟೇ.
ಎಲ್ಲಿ ಮನೇಲಿ ಊಟ ಮಾಡ್ತಿದ್ದ, ಆಕಸ್ಮಿಕವಾಗಿ ಸುಸ್ತಾಯ್ತಾ?
ಮನೆಯಲ್ಲಿ ಊಟ ಮಾಡ್ತಿದ್ದಂಗೆ ಬಿದ್ಕಂಡ.
ಹಾಂ
ಅಲ್ಲಿಂದ ಆಸ್ಪತ್ರೆಗೆ ಕರ್ಕೊಬಂದಿದ್ದಾರೆ.
ಹಾಂ
ಆಸ್ಪತ್ರೆಗೆ ಕರ್ಕೊಬಂದು ನಮ್ಮ ದೋಸ್ತು ನನಗೆ ಫೋನ್ ಮಾಡಿದ್ದಾರೆ, ಯಾಕೋ ಮುತ್ತ ಈ ಥರ ಊಟ ಮಾಡ್ತಿದ್ದಂಗೆ ಬಿದ್ಕೊಂಡಿದ್ದಾನೆ, ಆಸ್ಪತ್ರೆಗೆ ಬಾ ಅಂದ್ರೆ ಆಸ್ಪತ್ರೆಯವರು ಆಗೋದಿಲ್ಲ, ಎಮರ್ಜೆನ್ಸಿ ಮೈಸೂರು ಕರ್ಕೋಗು ಅಂತ.
ಹಾಂ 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 ಹಾಂ. ನೋಡಿ, ಒಂದು ಜನ ತಿಳ್ಕೊಬೇಕು. ಕೆಲವರು ಇಲ್ದಿದೆಲ್ಲ ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾಗಳು ಕಂಡ್ರೆ, ಮೀಡಿಯಾಗಳು ಕಂಡ್ರೆ ನಾವೇ ಭಾರಿ ಬುದ್ಧಿವಂತರು, ನಾವೇ ರಾಜಕೀಯ ಚೇಲಾಗಳು ಅಂತ.
ಹೌದು ಹೌದು ಹೌದು
ಯಾವಾರು ಸಮಸ್ಯೆ ಆದ್ರೆ ಸಾರ್ವಜನಿಕರಿಗೆ ಅವ್ರ ಮನೇಲೇನೋ ಸಮಸ್ಯೆ ಆದ್ರೆ ಒನ್ ಒನ್ ಟುಗೆ ಅವ್ರ ಮನೇಲಿ ಕೂತ್ಕೊಂಡು ಫೋನ್ ಮಾಡಿದ್ರೆ ಅವ್ರ ಮನೆ ಮುಂದಕ್ಕೆ ಬರುತ್ತೆ ಒನ್ ಒನ್ ಟು. ಇವ್ರು ಯಾಕೆ ಪಾಪ ಕೇಳಿ ಕೇಳಿ ಇವ್ರು ಯಾಕೆ ಅಲ್ಲಿಂದ ಕರ್ಕೊಂಬಂದ್ರು ಪಾಪ ಪೇಷಂಟ್ನ?
ಆಸ್ಪತ್ರೆಯಲ್ಲಿ ಏನಂತಾರೆ
ಅಲ್ಲೇ ಒನ್ ಒನ್ ಟು ಫೋನ್ ಮಾಡಿದ್ರೆ ನೇರವಾಗಿ ಜಿಲ್ಲಾಸ್ಪತ್ರೆಗೆ ಹೋಗ್ಬೋದಾಯ್ತಲ್ಲ.
ಅವು ಸರ್, ಅವ್ರದ್ದೇ ಆಟೋ ಇರೋದ್ರಿಂದ ಡೈರೆಕ್ಟ್ ಇಲ್ಲಿಗೆ ಎತ್ಕೊಬಂದಿದ್ದಾರೆ.
ಹಾಂ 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 ಹಾಂ
ನಮ್ಮ ಸ್ವಂತ ಹುಡುಗ ನಮ್ಮ ದೋಸ್ತೆ ಆಟೋ ಇರೋದ್ರಿಂದ ಡೈರೆಕ್ಟಾಗಿ ಎತ್ಕೊಬಂದಿದ್ದಾರೆ.
ಹಾಂ ಹಾಂ ಹಾಂ. ಆ ಹುಡುಗ ಏನು ಕೆಲಸ ಮಾಡ್ತಿದ್ದ ಮಾದೇವಣ್ಣ?
ಡೈರೆಕ್ಟಾಗಿ ಅದು ಗಾರೆ ಕೆಲಸ ಹೋಗ್ತಿದ್ನ.
ಅಯ್ಯಯ್ಯೋ, ಕೂಲಿ ಕಾರ್ಮಿಕರು ಪಾಪ.
ಪಕ್ಕ ನಮ್ಮ ಆಟೋ ಡ್ರೈವರು ನನ್ನ ಶಿಷ್ಯನೇ ಸರ್ ಅವನು. ಇವಾಗ ತೀರೋಗಿರೋನು.
ಹ್ಞೂ ಹ್ಞೂ.
ಎಂಟು ವರ್ಷ ನಾನು ಆಟೋನೇ ಓಡಿಸ್ತಿದ್ದ.
ಅಯ್ಯೋ ಅಯ್ಯೋ, ಹಾಂ ಹಾಂ.
ಇವಾಗ ಏನೋ ಮದುವೆ ಆದಮೇಲೆ ಗಾರೆ ಕೆಲಸ ಹೋಯ್ತಿದ್ನ.
ಓ, ಮದುವೆ ಆಗಿತ್ತಾ?
ಹಾಂ, ಮದುವೆ ಆಗಿದೆ, ಚಿಕ್ಕ ಏಜು ಪಾಪ ಹುಡುಗಿದ್ವ.
ಹಾಂ,
ಅಯ್ಯಯ್ಯೋ, ಮಕ್ಕಳೇನ ಇತ್ತ ಪಾಪ?
ಇನ್ನೂ ಇಲ್ಲ ಸರ್, ಮಕ್ಕಳೇನಿರಲ್ಲ.
ನೋಡಿ, ಕೂಲಿ ಕಾರ್ಮಿಕರಾಗಿದ್ರೆ ಅವರು, ಕೂಲಿ ಕಾರ್ಮಿಕ ಕಾರ್ಡ್ ಇದ್ರೆ ಕೂಲಿ ಕಾರ್ಮಿಕರ ಕೇಳಿ, ಕೂಲಿ ಕಾರ್ಮಿಕರ ರಾಜ್ಯ ಕೂಲಿ ಕಾರ್ಮಿಕರ ಸಂಘಟನೆ ಆಗ್ಬೋದು, ರಾಜ್ಯ ಸರ್ಕಾರದ ವ್ಯವಸ್ಥೆ ಆಗ್ಬೋದು, ಅವ್ರಿಗೆ ದುಡ್ಡು ವ್ಯವಸ್ಥೆ ಆಗಬೇಕು.
ಏನು
ಒಂದು ನಮ್ಮ ಜೈ ಕನ್ನಡಾಂಬೆ ಮಹಾಸೇನೆಯ ನಾವು ನೀವೆಲ್ಲ ಕೂಡ ಅದ್ರ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಹಾಕಿ ಸಂಬಂಧಪಟ್ಟಂತ ಮನೆಯವ್ರಿಗೆ ಒಂದು ಸಾಂತ್ವನ ಹೇಳಿ ಬರೋಣ ಒಂದಿನ ಹೋಗಿ.
ಅದು ಹೌದು ಹೌದು ಸರ್.
ಅಲ್ಲ, ಅಚಾನಕ್ಕಾಗಿ ಇವತ್ತು ಏನಂತ ಹೇಳಿದವರು ಡಾಕ್ಟ್ರು? ಡಾಕ್ಟ್ರ್ ಇದ್ರ ನರ್ಸ್ ಇದ್ರು?
ಡಾಕ್ಟ್ರು ಡಾಕ್ಟ್ರು ಇದ್ರು, ಇಬ್ಬರು ಇದ್ದರು. ಲೇಡಿ ಡಾಕ್ಟ್ರು ಒಬ್ಬರು, ಮಾಮೂಲಿ ಹಾಂ
ಅಲ್ಲ, ಈಗ ಕೇಳಿ, ಯಾವ ಡಾಕ್ಟ್ರು ಅವ್ರು ಏನು ಡಿಸಿಗ್ನೇಷನ್ನು ಯಾರು ಕೂಡ ಅಲ್ಲಿ ಏನು ಹಾಕಲ್ಲ. ಅವ್ರೇನು ಪೆಥಾಲಜಿಕಲ್ಲ ಅಥವಾ ಲ್ಯಾಬ್ ಲ್ಯಾಬ್ರೇಟರಿಸಿಸ್ಟಾ ಅಥವಾ ಅವ್ರೇನ ಎಕ್ಸ್ರೇ ಡಿಪಾರ್ಟ್ಮೆಂಟಾ?
ಹೌದು ಹಾಂ
ಈಗ ಎಕ್ಸ್ರೇಗೂ ಡಾಕ್ಟ್ರು ಅಂತಾರೆ ನಮ್ಮ ಜನ, ಗೊತ್ತಿಲ್ಲ ಪಾಪ.
ಹಾಂ ಹೌದು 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 ಸರ್.
ಆಯ್ತಾ?
ಹಾಂ
ಅನೆಸ್ತೇಷಿಯಾ ಡಾಕ್ಟ್ರ್ ಅವರು, ಅನೆಸ್ತೇಷಿಯಾ ಡಾಕ್ಟ್ರಿಗೆ ಹೋಗ್ಬಿಟ್ಟು ದೊಡ್ಡ ಚೆನ್ನಾಗಿ ಮಾಡ್ತಾರೆ ನೋಡ್ತಾರೆ ಅಂತ ಅನ್ನೋಂಥ ಕೆಲವರು ಪುಣ್ಯಾತ್ಮರು ಅವ್ರೆ ಸಾರ್ವಜನಿಕರು.
ಹೌದು sir.
M B B S ಮಾಡಿರಬೇಕು, ಆಯ್ತಾ?
ಸರ್ ಇಲ್ಲಿರೋರೆಲ್ಲ ಎಮ್ ಬಿ ಬಿ ಎಸ್ ಡಾಕ್ಟ್ರುಗಳಾದ್ರೂ ಇವತ್ತಿನ ಪರಿಸ್ಥಿತಿಲಿ ನಮಗೆ ಆ ಹುಡುಗನಿಗೆ ನಾನು ಹೋಗಿ ನಿಂತ್ಕೊಂಡ್ಮೇಲೆ ಇ ಸಿ ಜಿ ಚೆಕ್ ಮಾಡಿ, ಇ ಸಿ ಜಿ ಎಲ್ಲ ಪಲ್ಸ್ ಆಡ್ತಿದೆ ನೋಡಿ ಅಂದ್ಬಿಟ್ಟು ಇ ಸಿ ಜಿ ಚೆಕ್ ಮಾಡಿ ಅವರು ತಿಳಿಸೋಗಂಟು ಏನೂ ಇಲ್ಲ.
ಆಗ್ಲಿ. ಹಾಂ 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 ಹ್ಞೂ ಹ್ಞೂ
ನಾವು ಹೋಗಿ ಜೋರು ಮಾಡಿದ್ಮೇಲೆ ಆ್ಯಂಬುಲೆನ್ಸ್ ಕಳಿಸ್ಬಿಟ್ಟಿದ್ರು ಆಲ್ರೆಡಿ.
ಹಾಂ ಹಾಂ ಹಾಂ
ಆ್ಯಂಬುಲೆನ್ಸ್ ಕಳಿಸಿರೋದನ್ನ ಯಾಕೆ ಇಲ್ಲಿ ಟ್ರೀಟ್ಮೆಂಟ್ ಕೊಡಲ್ವಾ ಅಂತ ಅಂದಾಗ, ನೀವು ಯಾರು ಪ್ರಶ್ನೆ ಮಾಡೋಕೆ ಅವ್ರಿಗೆ ಹುಡುಗನ ಕಡೆಯವ್ರಾ, ನಿಮ್ಗೆ ಏನಾಗಬೇಕು ಅವರು ಅಂತ ಕೇಳಿದಾಗ, ನಾನು ಅವ್ರ ಬ್ರದರೇ ಆಗಬೇಕು, ಅದರಿಂದ ನಾವು ಕೇಳ್ತಿದ್ದೀನಿ.
ಓಕೆ, ಹ್ಞೂ ಗೊತ್ತಿಲ್ಲ ಪಾಪ. ಹ್ಞೂ ಹ್ಞೂ ರೀ, ಒಬ್ಬ ಸಾರ್ವಜನಿಕ ಯಾರೇ ಬಂದ್ರು ರೋಗಿಗೆ ಅವನಿಗಿರೋ ಸಮಸ್ಯೆಗೆ ಕೇಳೋಂಥ ತಾಕತ್ತೈತೆ, ಹೇಳೋಂಥ ತಾಕತ್ತೈತೆ.
ಹೌದು ಸರ್.
ಯಾಕೆಂದ್ರೆ ಅದು ಸಾರ್ವಜನಿಕರು ಇರೋಂಥ ವಿಚಾರ. ಅದು ಬಿಟ್ಬಿಟ್ಟು ಕ್ರಿಟಿಕಲ್ ಪೇಷಂಟ್ ಬಂದರೆ ನೀವು ಯಾರು, ನೀವು ಏನಾಗಬೇಕಾಗಿ, ಆಕ್ಸಿಡೆಂಟ್ ಆಗಿ ಯಾವನೋ ಬಿದ್ದಿರ್ತಾರೆ, ಅವನ್ನ ಕರ್ಕೊಂಬಂದು ಹಾಸ್ಪಿಟ್ಲ್ ಸೇರಿಸ್ತೀವಿ ಹಂಗೆ ಕೇಳ್ತಾರೆ ಎಲ್ಲರನ್ನು.
ಸಾ ಇದು ಕ್ಷೇತ್ರ ಈಗ ಇಲ್ಲಿ
ಯಾವ ಮುಟ್ಟಾಳ್ರಿ ಇವರೆಲ್ಲ, ಏನು ಹೆಡ್ ನರ್ಸ್ಗಳು ಅಥವಾ ಸ್ಟಾಫ್ಗಳು?
ಇವಾಗ ಇವಾಗ ಒಂದು ಏನೇ ಒಂದು ಆಕ್ ಇಷ್ಟೊತ್ನಾಗ ಒಂದು ಆಕ್ಸಿಡೆಂಟ್ ಆಗೋದ್ರು ಎಮರ್ಜೆನ್ಸಿ ಅಂದ್ರೆ ಒಂದು ಮೈಸೂರು ಬರೀತಾರೆ.
ಹ್ಞೂ ಮೈಸೂರಿಗೆ ಕಳಿಸು. ಮತ್ತೆ ಇವ್ರಿಗೆ ಯಾಕೆ ಸಂಬಳ ಕೊಟ್ಟಿಟ್ಕೊಂಡಿದ್ದಾರೆ ಸರ್ಕಾರ? ಮತ್ತೆ ಅವ್ರನ್ನ ತಗೊಂಡೋಗಿ ಮೈಸೂರಿಗೆ ಹಾಕ್ಬಿಡಿ ಅಂತೇಳಿ ಕೆ ಆರ್ ಹಾಸ್ಪಿಟಲ್ ಹೆಂಗಿದ್ರು ಜಾಗ ಇದೆ.
ಇಲ್ಲಿಂದ ಇಲ್ಲಿಂದ ಮೂವತ್ತೈದು ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ತಾಲೂಕು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಇಲ್ಲ, ಮೈಸೂರು ಹೋಗಿ ಮೈಸೂರು ಹೋಗಿ ಅಂದರೆ ಮೈಸೂರಿಗೆ ಹೋಗೋಂಥ ಒಂದು ಜೀವ ಹೊರ್ಟೋಯ್ತು ಅಂದರೆ.
ಹ್ಞೂ ಹ್ಞೂ ನೀವು ಒಂದು ಕೆಲಸ ಮಾಡಿ, ಆ ಥರ ಅಂದಾಗ ಅವರು ಒಂದು ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೇಳ್ತೀನಿ.
ಇಲ್ಲ ಸರ್, ವೀಡಿಯೋ ಎಲ್ಲ ನೀವು ಪೂರ ನೋಡಿ, ವೀಡಿಯೋ ಮಾಡಿದ್ದೀವಿ, ನಮ್ಮ ಶ್ರುತಿಯವ್ರು ಕಳಿಸಿದ್ದಾರೆ.
ಓಕೆ ಓಕೆ ಓಕೆ, ಆಯಿತು. ಅವ್ರು ಹುಡುಗನೊಂದು ಫೋಟೋ ಕಳಿಸಿ. ನಮ್ಮ ಜೈ ಕನ್ನಡಾಂಬೆ ಮಹಾಸೇನೆಯಿಂದ ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷನಾಗಿ ನಾನು ಕೂಡ ಸಾಂತ್ವನ ಹೇಳ್ತೀನಿ ಅವ್ರ ಮನೆಯವ್ರಿಗೆ. ಸಾಂತ್ವನ ಹೇಳೋದೊಂದೇ ಅಲ್ಲ, ಜೊತೆಗೆ ಸರ್ಕಾರದಿಂದ ಏನು ಕೂಲಿ ಕಾರ್ಮಿಕರಿಗೆ ಏನು ಬರಬೇಕು ಅನುದಾನ, ಅಥವಾ ಸಂಘಟನೆಯಿಂದ ಏನು ಬರಬೇಕು, ರಾಜ್ಯ ಸರ್ಕಾರದಿಂದ ಏನು ಬರಬೇಕು, ಅದು ಕೊಡ್ಸೋಂಥ ಕೆಲಸ ಮಾಡೋಣ.
ಇಲ್ಲ ಹಾಂ ಹಾಂ ಆಯಿತು ಸರ್.
ಮಾದೇವ್ರು, ನೀವು ಕೂಡ ತಾಲೂಕಲ್ಲಿ ಇದ್ದೀರಾ ನರಸೀಪುರದಲ್ಲಿ, ಜಿಲ್ಲಾಧ್ಯಕ್ಷನಾಗಿ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ.
ಹೌದು ಸರ್, ಹೌದು.
ಆ ಹುಡುಗನ ಒಂದು ಫೋಟೋ ಕೂಡ ಕಳಿಸಿ, ಮತ್ತೆ ಮುಂದಿನ ದಿನಗಳಲ್ಲಿ ಅವ್ರ ಮನೆಗೆ ಹೋಗಿ ಬರೋಣ ನಾವು.
ಹಾಂ ಸರ್, ಸಿಸ್ಟರಲ್ಲಿ ಮನ್ಗಿರೋ ಬಾಡಿ ಸಮೇತ ಕಳ್ಸೀನಿ ನೋಡಿ ವೀಡಿಯೋವೆಲ್ಲ ಅಂತ.
ಹಾಂ ಹಾಂ ನೋಡಿ, ಇವತ್ತೇನು ಹಾರ್ಟ್ ಅಟ್ಯಾಕ್ ಆಯಿತು ಅಂತನಾ ಅವ್ರು ಹೇಳ್ತಿರೋದು? ಏನು
ಬಿ ಪಿ ಜಾಸ್ತಿ ಆಗಿ ಇದು ಬ್ರೈನ್ಗೆ ಏರಿದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು.
ಬಿ ಪಿ ಜಾಸ್ತಿ ಆಗಿ ಬ್ರೈನ್ಗೆ ಏರಿದೆ ಅಂತ ಹೇಳ್ತಾವ್ರೆ.
ಹೌದು.
ಟ್ರೀಟ್ಮೆಂಟ್ ಏನು ಮಾಡಿದ್ರು?
ಟ್ರೀಟ್ಮೆಂಟ್ ಏನೂ ಇಲ್ಲ, ಒಂದು ಇಂಜೆಕ್ಷನ್ ಕೊಟ್ರಂತೆ, ಗ್ಲುಕೋಸ್ ಹಾಕ್ಬಿಟ್ಟು ಎಮರ್ಜೆನ್ಸಿ ಮೈಸೂರು ಕರ್ಕೋಗಿ ಅಂದ್ರಂತೆ.
ಇಂಜೆಕ್ಷನ್ ಕೊಟ್ರಂತ?
ಹಾಂ.
ಹಾಂ ಹಾಂ ಯಾವ್ದು ಇಂಜೆಕ್ಷನ್ ಏನು ಬರ್ದಿಲ್ಲ ಅವ್ರು ಅಲ್ಲಿ?
ಏನೂ ಬರ್ತಿಲ್ಲ ಸರ್, ಎಲ್ಲ ಇದು
ಆ ಚೀಟಿ ಇರ್ತದೆ ನೋಡಿ, ಚೀಟಿ ಇರ್ತದೆ, ಕಳಿಸಿ ಅದನ್ನ. ಅವ್ರು ಯಾವ ಇಂಜೆಕ್ಷನ್ ರೆಫರ್ ಮಾಡೋರೋ, ಯಾವ ಡಾಕ್ಟರ್ ರೆಫರ್ ಮಾಡೋರೋ, ಯಾವ ಹೆಡ್ ನರ್ಸ್ ಅವರ ಇಲ್ಲಿ ಯಾರು ಅಂತ
ಎಲ್ಲ ಎಲ್ಲ ಕಳ್ಸಿ ಪಿನ್ ಟು ಪಾಯಿಂಟ್ ನಿಮಗೆ ಎಲ್ಲ ಕಳಿಸಿದ್ದೀನಿ ನೋಡಿ ನೀವು.
ಚೀಟಿ ಚೀಟಿ ಬರ್ದಿರ್ತಾರೆ ನೋಡಿ ಅವರು. ಯಾವಾಗ ಆಗಿದ್ದದು? ಈಗಲ್ವಾ?
ಈಗ ಜಸ್ಟು ಒಂದು ಏಳು ಮುಕ್ಕಾಲು ಎಂಟು ಗಂಟೆ.
ಹಾಂ, ಯಾವ ಡಾಕ್ಟರ್ ಇರ್ತಾರೆ, ಏನು ಸಜೆಷನ್ ಮಾಡೋರೆ ಅವು ರೋಗಿಗೆ ಅನ್ನೋದು ಕೂಡ ಅಲ್ಲಿ ಬರ್ದಿರ್ತಾರೆ.
ಹೌದು.
ಅದೊಂದು ಚೀಟಿ ಕಳಿಸಿ ನಮಗೆ. ಯಾಕೆಂದರೆ ಕಳೆದ ಸಾರಿ ಕೂಡ ಬನ್ನೂರ್ಲು ಅದೇ ಥರ ಆಯಿತು.
ಕಳ್ಸೀನಿ ಸರ್. ಹೌದು ಹೌದು
ಯಾಕೆಂದ್ರೆ ಪಾಪ ಗೊತ್ತಿರಲ್ಲ ಜನಕ್ಕೆ, ಡಾಕ್ಟ್ರೇ ದೇವರು ಅಂತಾರೆ.
ಹೌದು.
ಆ ಡಾಕ್ಟ್ರ್ ಮಾಡೋ ಕೆಲಸ ಹೆಡ್ ನರ್ಸ್ ಮಾಡಿದ್ರೆ, ಹೆಡ್ ನರ್ಸ್ ಮಾಡೋ ಕೆಲಸ ಡಿ ಗ್ರೂಪರ್ ಮಾಡಿದ್ರೆ ಏನು ಈ ಥರ ಆದಾಗ ಏನು ಮಾಡೋಕ್ಕಾಗ್ತದೆ?
ಹಾಂ, ಇಲ್ಲಿ ಎಮರ್ಜೆನ್ಸಿ ಅಂತ ಹೋದರೆ ಒಂದು ಡೆಲಿವರಿ ಪೇಷಂಟ್ನೂ ಮೈಸೂರು ಬರೀತಾರೆ.
ಹ್ಞೂ, ಮತ್ತೆ ಯಾಕೆ ತಾಲೂಕು ಹಾಸ್ಪಿಟ್ಲ್ ಮುಚ್ಚಿಬಿಟ್ಟು ಯಾರೋ ರೈತ ಸಂಘಟನೆಯವ್ರಿಗೆ ಯಾವ್ದನ ಒಂದು ಸಮುದಾಯಕ್ಕೆ ಸಮುದಾಯ ಭವನ ಮಾಡ್ಕೊಟ್ಬಿಡಿ ಅಂತೇಳಿ ಸುಮ್ಮನೆ ಏನಕ್ಕೆ?
ಈಗ ಇದಕ್ಕೆ ಹೋದರೂ ಮೈಸೂರಿಗೆ ಹೋಗಿ ಅಂತಾರೆ.
ಅವತ್ತೆಲ್ಲ ನಾವೆಲ್ಲ ಲೈವಲ್ಲಿ ಉಗ್ದಿದ್ದೀವಿ ತಾಲೂಕು ಹಾಸ್ಪಿಟ್ಲು ನರಸೀಪುರದಲ್ಲಿ.
ಹೌದು. ಹಾಂ, ಇದು ಏನು
ಎದುರುಗಡೆ ಬಂದು ಮಾತಾಡೋಕ್ಕಾಗಿಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳು.
ಏಳು ಪ್ರಬಲ ಕ್ಷೇತ್ರದಿಂದ ಇದಕ್ಕೆ ಒಂದು ಬಿಗಿ ಬಂದೋಬಸ್ತು ಈ ಹುಡುಗರಿಗಾದಂತೆ ಮತ್ತೆ ಯಾವ ಹುಡುಗರಿಗೂ ಆಗಬಾರ್ದು. ನೈಟ್ ಹೆಚ್ಚಿನ ಸಂಖ್ಯೆಯಲ್ಲಿ ವೈದ್ಯಕರು ಬೇಕು, ಯಾವುದೇ ಒಂದು.
ಆಮೇಲೆ ಏನು ಇಂಜೆಕ್ಷನ್ ಕೊಟ್ಟಾರೆ ಅನ್ನೋದು ಮುಖ್ಯ.
ಹೌದು ಹೌದು ಸರ್.
ಆಯ್ತು ಆಯಿತು, thank you Madevanna, ಮತ್ತೆ ಮಾತಾಡ್ತೀನಿ ನಿಮ್ಮ ಜೊತೆ.
ನೋಡಿ ಅದು ಹಾಂ
ಅವ್ರ ಮನೆಯವ್ರು ಯಾರು ನಂಬರ್ ಇದ್ದರೆ ಕೊಡಿ, ಫೋಟೋ ಕಳಿಸಿ, ನಾನು ಮಾತಾಡ್ತೀನಿ.
ಹಾಂ, ಫೋಟೋ ಕಳಿಸ್ಕೊಡ್ತೀನಿ sir.
Okay, thank you thank you.
ಆಯ್ತು.
ನಮ್ಮ ಸಂಘಟನೆಯಿಂದ ತಾಲೂಕು ಅಧ್ಯಕ್ಷ ಆಗಿದ್ದು ನೀವು ಸಾಂತ್ವನ ಹೇಳಿ ಅವ್ರ ಮನೆಯವ್ರಿಗೆ, ಜೊತೆಗೆ ಸಾಂತ್ವನ ಹೇಳಿ, ಜೊತೆಗೆ ನಾವು ನೀವು ಜೊತೆಗೆ ನಿಂತ್ಕೊಳ್ಳೋಣ, ಇದೆಲ್ಲ ಆಗಲಿ.
ಹೌದು ಹೌದು ಸರ್.
ಅವ್ರು ಏನು ಟ್ರೀಟ್ಮೆಂಟ್ ಕೊಟ್ಟವ್ರೆ, ಏನು ಮೆಡಿಸಿನ್ ಪ್ರೊಮೋಷನ್ ಮಾಡೋರೆ ಅಂತ.
ಹೌದು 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 sir.
Okay okay, thank you thank you thank you Madevanna.
ಎಲ್ಲ rate. Okay, Jai Kannada.